ಏನು?
Vijay bro.
Vijay, ಏನ್ ಮಾಡ್ತಾ ಇದ್ದೀರಾ ವಿಜಯ್ ಬ್ರೋ?
BCA.
BCAನಾ? ಓಕೆ ಬ್ರೋ, ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ.
ಹಾಂ.
ಟ್ರೈನ್ ಬರ್ತಾ ಇರುತ್ತಲ್ಲ, ಅವಾಗ ಗೇಟ್ ಹಾಕ್ತಾರಲ್ಲ ಮೇನ್ ರೋಡಲ್ಲಿ, ಯಾಕೆ?
ಹಾಂ.
ತುಂಬಾ ಮುಖ್ಯವಾದ ಒಂದು.
ಟ್ರೈನ್ ಮೇನ್ ರೋಡಲ್ಲಿ ಹಾಕಲ್ವ, ಅಥವಾ ಗೇಟ್ ಮೇನ್ ರೋಡಲ್ಲಿ ಇರಲ್ವಲ್ಲ ಬ್ರೋ?
ಏ ಅಲ್ಲ ಬ್ರದರ್, ಮಾಮೂಲಿ ಟ್ರೈನ್ ಹೋಗ್ಬೇಕಾದ್ರೆ ಗೇಟ್ ಹಾಕ್ಬಿಡ್ತಾರಲ್ಲ, ಯಾಕೆ?
ಬೇರೆ ಗಾಡಿಗಳು ಓಡಾಡಬಾರ್ದು ಅಂತ. ಟ್ರೈನ್ ಹಾಂ.
ಓಡಾಡಬಾರ್ದು ಅಂತ. ಶೋರಾ?
ಹ್ಞೂ.
ಇಷ್ಟೇನಾ ಬ್ರದರ್ ನಿಮಗೆ? ಇನ್ನೂ ಏನಿಲ್ವ ಅದು? ಏನಕ್ಕೆ ಹಾಕ್ತಾರೆ ಅನ್ನೋದು ಗೊತ್ತಿಲ್ವ ಇನ್ನೋರ್ಗು? ಟ್ರೈನ್ ಗೇಟ್ ಏನಕ್ಕೆ ಹಾಕ್ತಾರೆ ಅನ್ನೋದೇ ಗೊತ್ತಿಲ್ವ ಇನ್ನೋರ್ಗು?
ಟ್ರೈನ್ ಹೋಗುತ್ತೆ ಅಂತ.
ಅಷ್ಟೇನಾ? ವೆಹಿಕಲ್ಸ್ ಆ ಕಡೆ ಈ ಕಡೆ ಪಾಸ್ ಆಗ್ಬಾರ್ದು ಅಂತ, ಗಾಡಿಗಳು ಓಡಾಡಬಾರ್ದು ಅಂತ ಅಷ್ಟೇನಾ?
ಹ್ಞೂ ಹ್ಞೂ.
ಅದು ಬಿಟ್ಟು ಇನ್ನೇನಿಲ್ಲ? ಅದು ಬಿಟ್ಟು ಆನ್ಸರೇ ಗೊತ್ತಿಲ್ಲ ಬೇರೆ?
<laughs>
ಏನ್ ಗುರು, ಛೇ ಹೋಗಪ್ಪ, ಇರ್ರಿ ಇನ್ನೊಬ್ರಿಗೆ ಕೇಳ್ತೀನಿ, ನೀವು ಇಲ್ಲೇ ಇರ್ರಿ.
ಇವನ್ ಹಾಂ.
ಹಾಯ್ ಬ್ರದರ್, ನಿಮ್ಮ ಹೆಸರೇನು?
ಬಾಲಾಜಿ.
ಹಾ, ಬಾಲಾಜಿನಾ?
ಬಾಲಾಜಿ. ಹಾಂ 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 ಹಾಂ,
ಓಕೆ ಬಾಲಾಜಿ ಅವರೇ, ಟ್ರೈನ್ ಬರ್ಬೇಕಾದ್ರೆ ಕನ್ನಡ ಬರುತ್ತಲ್ಲ, ಅರ್ಥ ಆಗುತ್ತಲ್ಲ?
ತೆಲುಗು ಬರಲ್ಲ ಅವನಿಗೆ.
ಅರ್ಥ ಆಗುತ್ತೆ ಬ.
ಹಾ ಹಾ, ಏ ಅರ್ಥ ಆಗ್ತಾ ಇದೆಯಲ್ಲ. ಓಕೆ, ಟ್ರೈನ್ ಬರ್ಬೇಕಾದ್ರೆ ಗೇಟ್ ಹಾಕ್ತಾರೆ, ಯಾಕೆ?
ಯಾಕಂದರೆ ಅವ್ರಿಗೆ ಅಲ್ಲಿ ಡ್ಯೂಟಿ ಕೊಟ್ಟಿರ್ತಾರಲ್ಲ ಗೇಟ್.
ಡ್ಯೂಟಿ ಕೊಟ್ಟಿರ್ತಾರೆ.
ಹಾಂ
ಓ, ಡ್ಯೂಟಿ ಕೊಟ್ಟಿರ್ತಾರೆ, ಅದಕ್ಕೆ ಗೇಟ್ ಹಾಕ್ತಾರೆ ಅಂತಲ್ಲ.
ಹಾಂ, ಆಯಿತಾ?
ಇವ್ರು ಚೆನ್ನಾಗಿ ಹೇಳಿದ್ರು, ಡ್ಯೂಟಿ ಕೊಟ್ಟಿರ್ತಾರೆ, ಅದಕ್ಕೆ ಗೇಟ್ ಹಾಕ್ತಾರೆ, ಇನ್ನು ಯಾವ್ದಕ್ಕೂ ಹಾಕಲ್ಲ ಇಲ್ವಾ?
ಹಾಂ ಹಾಂ, ಇಲ್ಲ.
ಏ ಅವ್ರ ಕೆಲಸ ಅವ್ರು ಮಾಡ್ಬೇಕು.
ಇಲ್ಲ, ಅವ್ರ ಕೆಲಸ ಅವ್ರು ಮಾಡಬೇಕಲ್ಲ. ಹಾಂ.
ಇಲ್ಲ, ರಾಂಗು ಬ್ರದರ್, ಅದೇ ಕರೆಕ್ಟಾ?
ಇಲ್ಲ, ಅದೇ ಕರೆಕ್ಟ್ ನೀವು ಏನು. ಹಾಂ.
ಅದಕ್ಕೂ ಇನ್ನೊಂದು ಆನ್ಸರ್ ಇದೆ ಗೊತ್ತಾ ನಿಮ್ಗೆ?
ಏ.
ಏನ್ ಗೊತ್ತಾ ಬ್ರದರ್, ಬನ್ನಿ ಹೇಳ್ತೀನಿ. ಏನ್ ಗೊತ್ತಾ, ಯಾರಿಗೂ ಹೇಳಕ್ ಹೋಗ್ಬೇಡಿ. ಟ್ರೈನ್ ಬರ್ಬೇಕಾದ್ರೆ ಗೇಟ್ ಯಾಕೆ ಹಾಕ್ತಾರೆ ಅಂದ್ರೆ, ಟ್ರೈನ್ ಎಲ್ಲಿ ರೋಡಿಗೆ ಬಂದ್ಬಿಡುತ್ತೆ ಅಂತ.
ಹೌದಾ?
ಕಂಬಿ ಬಿಟ್ಟು ರೋಡಿಗೆ ಬಂದ್ಬಿಡ್ಬಾರ್ದು ಅಂತ.
ಹಾಂ, ಶೇಖಂಡ್ ಅಣ್ಣ ತುಂಬಾ ಸೂಪರ್ ಆನ್ಸರ್ ಅಣ್ಣ.
Thank you bro.
ಅಂತಂದು.
ಹೇಮಂತ್ ಅವ್ರು ಏನ್ ಮಾಡ್ತಾ ಇದ್ದೀರಾ?
ನಾವು ಮಾಮೂಲಿ ಕೆಲಸ ಮಾಡ್ತಾಯಿದ್ದೀವಿ.
ಮಾಮೂಲಿ ಕೆಲಸ ಮಾಡ್ತಾ ಇದ್ದೀರಾ?
ಹ್ಞೂ.
ಓಕೆ, ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ ನಾನು, ಆಯ್ತಾ?
ಹಾಂ, ಹೇಳಿ.
ಟ್ರೈನ್ ಬರ್ಬೇಕಾದ್ರೆ ಗೇಟ್ ಹಾಕ್ತಾರಲ್ವಾ, ಯಾಕೆ?
ನಾವು ನಿಂತ್ಕೊಬೇಕು. ಟೂ ವೀಲರವರು ಮಾಮೂಲಿ ಟ್ರಾವೆಲ್ಸ್ ಅವರೆಲ್ಲ ನಿಂತ್ಕೊಳ್ಳಿ ಅಂತ.
ನಾನು ನಿಂತ್ಕೊಳ್ಳಿ ಅಂತ, ಅದಕ್ಕೆ ರೈಲ್ ಗೇಟ್ ಹಾಕೋದಾ?
ಹ್ಞೂ ಹ್ಞೂ.
ಏನ್ ಬ್ರದರ್, ಇನ್ನೂ ಏನಾದ್ರೂ ಇರ್ಬೋದಲ್ಲ, ಏನಕ್ಕೆ ಗೇಟ್ ಹಾಕ್ತಾರೆ ಅಂತ? ಅದು ಅಷ್ಟು ದೊಡ್ಡ ಟ್ರೈನ್ ಕಂಬಿ ಮೇಲೆ ಬರ್ತಾ ಇದೆ ಅಂದ್ರೆ ಗೇಟ್ ಹಾಕ್ಬಿಡ್ತಾರೆ.
ಹಾಂ.
ಕರೆಕ್ಟ್ ಕರೆಕ್ಟ್ ಅಲ್ವಾ? ನೀವು ಆಗದಿರ್ಲಿ ಅಂತನಾ?
ಆಕ್ಸಿಡೆಂಟ್ ಆಗ್ದಿರ ಇರಲಿ ಅಂತ. ಹಾಂ.
ಅದ್ಬಿಟ್ಟು ಮತ್ತೇನು?
ಅದು ಬಿಟ್ಟು ಮತ್ತೆ ಇನ್ನೇನಿಲ್ಲ.
ಮತ್ತೇನಿಲ್ವಾ? ಏನೂ ಗೊತ್ತಿಲ್ಲ ನಿಮ್ಗೆ ಅದ್ರ ಬಿಟ್ಟು? ಹೇಳ್ತೀನಿ ನೋಡಿ ಏನೋ ಆನ್ಸರ್ ಅಂತ.
ಅದು ಬಿಟ್ಟು ಇನ್ನೇನು.
ಹಾಯ್, ನಿಮ್ಮ ಹೆಸರೇನು?
ಆರ್ತಿ ಅಂತ.
ಆರ್ತಿ ಅವರೇ, ಏನ್ ಮಾಡ್ತಾ ಇದ್ದೀರಾ?
ನಾನು ಡಿಗ್ರಿ second year student.
degree ಮಾಡ್ತಾ ಇದ್ದೀರಾ? ಓಕೆ, ನಿಮಗೂ ಅದೇ ಪ್ರಶ್ನೆ. ಟ್ರೈನ್ ಬರ್ಬೇಕಾದ್ರೆ ಗೇಟ್ ಏನಕ್ಕೆ ಹಾಕ್ತಾರೆ? ಟ್ರೈನ್ ಬರ್ಬೇಕಾದ್ರೆ ಗೇಟ್ ಯಾಕೆ ಹಾಕ್ತಾರೆ?
ಆಕ್ಸಿಡೆಂಟ್ಸ್ ಅವಾಯ್ಡ್ ಮಾಡೋಕ್ಕೆ.
ಅವಾಯ್ಡ್ ಮಾಡಕ್ಕೆ.
ಹಾಂ, ಅಲ್ಲ ಅಷ್ಟೇ.
ಮತ್ತೆ ಅದ್ಬಿಟ್ಟು ಅಷ್ಟೇನಾ? ಅದ್ರಗೋಸ್ಕರ ರೈಲ್ ಗೇಟ್ ಹಾಕ್ತಾರಾ?
ಹೌದು.
ಏ ಇಲ್ಲ ರೀ, ರೈಲು ಇಲ್ಲ, ಅದಲ್ಲ ಆಕ್ಚುಲಿ.
ರೈಲ್ ಹೋಗಲಿ ಅಂತ. ಹೋಗಲಿ ಅಂತ.
ಏನ್ ಗೊತ್ತಾ, ಬನ್ನಿ ಹತ್ರ ಬನ್ನಿ ಹೇಳ್ತೀನಿ ಇಬ್ರು, ಯಾರಿಗೂ ಹೇಳಕ್ ಹೋಗ್ಬಿಡಿ ಆಯ್ತಾ?
ಹಾಂ, ಹೇಳಿ ಆಯಿತು. ಹಾಂ ಹಾಂ.
ಟ್ರೈನ್ ಬರ್ಬೇಕಾದ್ರೆ ಗೇಟ್ ಹಾಕ್ತಾರಂದ್ರೆ ಟ್ರೈನ್ ಎಲ್ಲಿ ರೋಡ್ ಮೇಲೆ ಬಂದ್ಬಿಡುತ್ತೆ ಅಂತ.
ಹ್ಞೂ. <laughs> ಹೌದೌದು. <laughs> ಇಲ್ಲಿಗೆ ಬಂದರೆ ನಮಗೆ ಕಷ್ಟ ಆಯ್ತದೆ, ಈಗಲೇ ಟ್ರಾಫಿಕ್ಕು.
ಗೊತ್ತಾಯ್ತಾ? ಅದಕ್ಕೆ ಗೇಟ್ ಹಾಕಿದಾಗ ಕರೆಕ್ಟಾಗಿ ಟ್ರ್ಯಾಕ್ ಮೇಲೆ ಹೋಗ್ಲಿ.
ಹಾಂ.
ಇಲ್ಲಿ ಗೇಟ್ ಓಪನ್ ಮಾಡಂತ ಟ್ರೈನ್ ಈ ಕಡೆ ಬಂದ್ಬಿಟ್ರೆ ಅದು ಅಷ್ಟೇ ಬ್ರದರ್, ಸೇಫ್ಟಿಗೆ ಆಕ್ಚುಲಿ.
ಹ್ಞೂ. ಹೌದೌದು. ಹಾಂ ಹಾಂ ಹಾಂ, okay.
ಬಟ್ ಇದು ಕಾಮಿಡಿ ಅಷ್ಟೇ. Okay, thank you bro, thank you.
ಹಾಂ, ಓಕೆ.
Hi, Raksha.
ನಿಮ್ಮ ಹೆಸರೇನು? ಯಾಕ್ರಿ ರಕ್ಷಾ ಅವ್ರೆ ರಿಕ್ಷಾ ತಗೊಂಡು ಓಡ್ತೀರಾ? ಹಾ, ರಕ್ಷಾ ಹೆಸರು ಇಟ್ಕೊಂಡು ರಿಕ್ಷಾ ತರ ಓಡ್ತೀರಲ್ಲ. ಓಕೆ, ಏನ್ ಮಾಡ್ತಾ ಇದೀರಾ ನೀವು?
Engineering second year.
ಇಂಜಿನಿಯರಿಂಗಾ? Okay, ಟ್ರೈನ್ ಬರ್ಬೇಕಾದ್ರೆ ಗೇಟ್ ಹಾಕ್ತಾರಲ್ವಾ ರೋಡ್ ಸೈಡು, ಏನಕ್ಕೆ?
ಅಂದ್ರೆ ವೆಹಿಕಲ್ಸ್ ಯಾವುದು ಮೂವ್ ಆಗಬಾರ್ದು, ಟ್ರೈನ್ ಹೋಗ್ಲಿ ಅಂತ.
ಕರೆಕ್ಟಾಗಿ ಹೋಗ್ಲಿ ಅಂತನಾ?
ಹೌದು.
ಶೋರಾ?
Sure.
ಪಕ್ಕನಾ?
ಪಕ್ಕ.
ಅಷ್ಟೇನು ನಾಲೆಜ್ ಇರೋದು ನಿಮಗೆ? ಅದಕ್ಕೋಸ್ಕರ ಗೇಟ್ ಹಾಕ್ತಾರೆ ಅಂದ್ರೆ ವೆಹಿಕಲ್ಸ್ ಯಾವುದು ಪಾಸ್ ಆಗ್ಬಾರ್ದು ಅಂತನಾ?
ಹೌದು. ಹೌದು.
ಆಕ್ಚುಲಿ ಏನ್ ಗೊತ್ತಾ, ಬನ್ನಿ ಈ ಕಡೆ ಬನ್ನಿ, ಎಲ್ಲ ಬನ್ನಿ ನಿಂತ್ಕೊಳ್ಳಿ.
ರಂಜಿತಾ.
ಆಕ್ಚುಲಿ ರೈಲ್ ಗೇಟ್ ಹಾಕೋದು, ರೈಲ್ ಗೇಟು ಏನಂದ್ರೆ ಟ್ರೈನು ರೋಡಿಗೆ ಬಂದ್ಬಿಡಬಾರ್ದು ಅಂತ. ಅದು ರೋಡ್ ಮೇಲೆ ಬಂದ್ಬಿಡ್ಬಾರ್ದು, ಟಿಫನ್ ಗಿಫನ್ ನಿಲ್ಸ್ಬಿಡ್ತಾರೆ ಡ್ರೈವರು ಅಂದ್ಬಿಟ್ಟು ಅದಕ್ಕೆ ಗೇಟ್ ಹಾಕ್ಬಿಟ್ಟು ನೀವು ಹೋಗಪ್ಪ ಅಂತ ಕಳ್ಸೋದು. ಗೊತ್ತಾಯ್ತಾ? ಏನ್ ಕೇಳಿ?
ರೋಡ್ ಮೇಲೆ ಬಂದ್ಬಿಡೆ.
ಹ್ಞೂ, ಟ್ರೈನು ಕಂಬಿ ಬಿಟ್ಟು ಎಲ್ಲಿ ರೋಡ್ ಮೇಲೆ ಬಂದ್ಬಿಡುತ್ತೆ ಅಂತ, ಹಾ ಎಲ್ಲಿ ನಿಲ್ಸ್ಬಿಡ್ತಾರೆ, ರೋಡಿಗೆ ಬಂದ್ಬಿಡುತ್ತೆ ಅಂದ್ಬಿಟ್ಟು ಅದ್ರಗೋಸ್ಕರ ಅವರು ಗೇಟ್ ಹಾಕೋದು.
ಟೀ ಕುಡಿಯಕ್ಕೆ.
ಗೊತ್ತಾಯ್ತಾ? ರೈಲ್ ಗೇಟ್ ಏನಕ್ಕೆ ಹಾಕ್ತಾರೆ? ರೈಲು ರೋಡ್ ಮೇಲೆ ಬರಬಾರ್ದು ಅಂತ.
ಟ್ರೈನ್ ರೋಡಿಗೆ ಬಂದ್ಬಿಡುತ್ತೆ.